ಅಧಿಕೃತವಾಗಿ ಇನ್ನೂರ ನಾಲ್ಕು ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಶಾಪಿಂಗ್ ಮೊಲ್ ಉದ್ಘಾಟಿಸಿದ ನಟಿ ಅಕ್ಷರ ಹಾಸನ್. ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳು ಸೇರಿ ವಿಶೇಷ ಕೊಡುಗೆಗಳು ಲಭ್ಯ. ಫಿನಿಕ್ಸ್ ಮಾರ್ಕೆಟ್ನಲ್ಲಿ ಸಾಟಿ ಇಲ್ಲದ ಶಾಪಿಂಗ್ನ ಆನಂದ ಪಡೆಯಿರಿ, ನಟಿ ಅಕ್ಷರ ಹಾಸನ್ ಕರೆ. ಡೀಲ್ಗಳು, ಮನಮೋಹಕ ಮನರಂಜನೆ, ರುಚಿಕರವಾದ ತಿನಿಸುಗಳು, ಉಡುಪುಗಳು, ಗೃಹಾಲಂಕಾರಗಳು, ಎಲೆಕ್ಟ್ರಾನಿಕ್ಸ್, ಸುಗಂಧ ದ್ರವ್ಯಗಳು, ಆಭರಣಗಳು ಮತ್ತು ಇನ್ನೂ ಅನೇಕ ಬಗೆಗಳ ಉನ್ನತ ಬ್ರ್ಯಾಂಡ್ಗಳ ಮೇಲೆ ಅರವತ್ತಕ್ಕೂ ಹೆಚ್ಚಿನ ರಿಯಾಯಿತಿ ಸಿಗಲಿದ್ದು, ಈ ಬೃಹತ್ ಮಾರಾಟದಲ್ಲಿ ಪಾಲ್ಗೊಂಡು ಆನಂದಿಸಿ ಎಂದು ನಟಿ ಅಕ್ಷರ ಹಾಸನ್ ಕರೆ ಕೊಟ್ಟಿದ್ದಾರೆ. ಫಿನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಅಧಿಕೃತವಾಗಿ ಉದ್ಘಾಟಿಸಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ದಕ್ಷಿಣ ಭಾರತದ ಮಾಲ್ಗಳ ನಿರ್ದೇಶಕರು ಆದ ಗಜೇಂದ್ರ ಸಿಂಗ್ ರಾಥೋಡ್ ಮಾತನಾಡಿ, ಫಿನಿಕ್ಸ್ ಮಾರ್ಕೆಟ್ನಲ್ಲಿ ಫಿನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಅನ್ನ ನಡೆಸೋದ್ರ ಬಗ್ಗೆ ನಾವು ರೋಮಾಂಚನಗೊಂಡಿದ್ದೇವೆ. ಇಲ್ಲಿ ಅಪ್ಪಟ ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳು ಮತ್ತು ವಿಶೇಷ ಕೊಡುಗೆಗಳು ಇದ್ದು, ಭೋಜನ ಮತ್ತು ಮನೋರಂಜನೆ ಎಲ್ಲವನ್ನು ಕೂಡ ಒದಗಿಸುತ್ತೆ ಎಂದರು.
Uh, I'm very excited to be here for the Phoenix uh, Shopping Festival. Uh, it is one of, I feel, the biggest and most fun festivals, and I'm so happy I got to be here for the inauguration of it.
ನನ್ನ ಹೆಸರು ಪ್ರಿಯಾಂಕಾ ಅರೋರಾ ಇದೆ. ನಾನು ಹೆಬ್ಬಾಲಿಂದ ಇಲ್ಲಿ ಬಂದಿದ್ದೀನಿ. I'm an influencer and ನಾನು ಇವತ್ತೇ ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಸ್ಟಾರ್ಟ್ ಆಗ್ತಾ ಇದೆ ಸೆವೆನ್ ಜೂನಿಂದ. ಮತ್ತು ಇದು ಸ್ಟಾರ್ಟ್ ಮಾಡೋಕ್ಕೋಸ್ಕರ ಅಕ್ಷರಾ ಹಾಸನ್, the Kamal Haasan's daughter, the diva, she has come and ನನಗೆ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ಬರೋಕ್ಕೆ. ಯಾಕೆಂದರೆ ತ್ರೀ ಹಂಡ್ರೆಡ್ ಪ್ಲಸ್ ಬ್ರ್ಯಾಂಡ್ಸ್ ಈ ಫೆಸ್ಟಿವಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ತುಂಬ ಡಿಸ್ಕೌಂಟ್ಸ್ ನಡೀತಾ ಇದೆ. ಮತ್ತು ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲಲ್ಲಿ ತುಂಬ ಗಿಫ್ಟ್ ಪ್ರೈಸಸ್ ಇದೆ. ಒನ್ ಕೋಟಿ ತನಕ ಗಿಫ್ಟ್ ಪ್ರೈಸಸ್ ಇದೆ. There is a bumper prize which is of a beautiful S U V. So ಅದು ಕೂಡ ವಿನ್ ಮಾಡೋಕ್ಕೆ ಅವಕಾಶ ಸಿಗ್ತಾ ಇದೆ. And for shoppers like all of us, I think it's like Phoenix Mall is giving us such a great opportunity. So ನನಗೆ ತುಂಬ ಖುಷಿ ಆಗ್ತಾ ಇದೆ ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಬರೋಕ್ಕೆ. ಫೀನಿಕ್ಸ್ ಮಾಲ್ ಯಾಕೆಂದರೆ ಫೀನಿಕ್ಸ್ ಮಾಲಲ್ಲಿ ಇಷ್ಟು ಎಲ್ಲ ಬ್ರ್ಯಾಂಡ್ಸಲ್ಲಿ, ಒನ್ ಮಾಲಲ್ಲಿ ಎಲ್ಲ ಬ್ರ್ಯಾಂಡ್ಸ್ ಸಿಗ್ತಾ ಇದೆ. ಸೊ ಅದಕ್ಕೆ ಫೀನಿಕ್ಸ್ ಮಾಲ್ ನನಗೆ ತುಂಬ ಇಷ್ಟ.
Audio Jungle. Audio Jungle.